ಕೊಲೆ ಆರೋಪಿ Pavithra Gowda ಆರೋಗ್ಯದಲ್ಲಿ ಏರುಪೇರಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ Pavithra Gowda ಆರೋಗ್ಯದಲ್ಲಿ ಇದೀಗ ಏರುಪೇರಾಗಿದೆ. ಪವಿತ್ರ ಗೌಡರನ್ನ ಆಸ್ಪತ್ರೆಗೆ ಪೊಲೀಸರು ಇದೀಗ ಕರೆದೊಯ್ದಿದ್ದಾರೆ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ಪವಿತ್ರ ತಲೆ ಸುತ್ತಿ ಬಿದ್ದಿದ್ದಾರೆ. ಲೋ ಬಿಪಿಯಿಂದ ಅಸ್ವಸ್ಥಗೊಂಡಂತಹ ದರ್ಶನ್ ಗೆಳತಿ ಕೂಡಲೇ ಅವರನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಜೊತೆಗೆ ಇನ್ನು ಠಾಣೆಗೆ ಈ ಸಂದರ್ಭದಲ್ಲಿ ವೈದ್ಯರನ್ನ ಕರೆಸಲಾಗಿದೆ. ದರ್ಶನ್ ಗೆಳತಿ ಆರೋಗ್ಯದಲ್ಲಿ ಚೇತರಿಕೆ ಕಾಣದ ಹಿನ್ನೆಲೆಯಲ್ಲಿ ಪವಿತ್ರ ಗೌಡರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಮಲ್ಲತ್ತಳ್ಳಿ ಆರೋಗ್ಯ ಕೇಂದ್ರದಲ್ಲಿ ಸದ್ಯಕ್ಕೆ ಪವಿತ್ರ ಚಿಕಿತ್ಸೆ ಪಡೆದಿದ್ದಾರೆ. ಕೊಲೆ ಆರೋಪಿ Pavithra Gowda ಆರೋಗ್ಯದಲ್ಲಿ ಏರುಪೇರಾಗಿದೆ. ಪವಿತ್ರ ಗೌಡರನ್ನ ಇದೀಗ ಆಸ್ಪತ್ರೆಗೆ ಪೊಲೀಸರು ಕರೆದೊಯ್ದಿದ್ದಾರೆ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ Pavithra Gowda ತಲೆ ಸುತ್ತಿ ಬಿದ್ದಿದ್ರು. ಲೋ ಬಿಪಿಯಿಂದಾಗಿ Pavithra Gowda ಅಸ್ವಸ್ಥರಾಗಿದ್ರು. ಆ ಬಳಿಕ ಅವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ಎಸ್ ರಾಚಪ್ಪ, ಸದ್ಯಕ್ಕೆ ಪವಿತ್ರ ಅವರ ಆರೋಗ್ಯ ಹೇಗಿದೆ, ಡಾಕ್ಟರ್ಸ್ ಏನ್ ಹೇಳ್ತಿದ್ದಾರೆ?
ಆ Shubhashree, Pavithra Gowda A P Nagar police ಠಾಣೆಯಲ್ಲಿ ಇದ್ರು. ಈ ಸಂದರ್ಭದಲ್ಲಿ ವಿಚಾರಣೆ ಮಾಡುವಂತಹ ವೇಳೆಯಲ್ಲಿ ಲೋ ಬಿಪಿಯಿಂದಾಗಿ ತಲೆ ಸುತ್ತಿ ಬೀಳ್ತಾರೆ. ತಲೆ ಸುತ್ತಿ ಬಿದ್ದ ತಕ್ಷಣ ಪೊಲೀಸರು ವೈದ್ಯರನ್ನ ಅಲ್ಲಿಗೆ ಕರ್ಸ್ಕೊಳ್ತಾರೆ. ಪರೀಕ್ಷೆ ಮಾಡಿದಂತಹ ಸಂದರ್ಭದಲ್ಲಿ ಅವರಿಗೆ ಡ್ರಿಪ್ಸ್ ನ ಅವಶ್ಯಕತೆ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಲ್ಲತ್ತಳ್ಳಿ ಏನಿದೆ, ಆ ಮಲ್ಲತ್ತಳ್ಳಿಗೆ ಕರ್ಕೊಂಡು ಬಂದು ಇಲ್ಲಿ ಅವರಿಗೆ ಚಿಕಿತ್ಸೆನ ಕೂಡ ನೀಡಲಾಗ್ತಾ ಇರುವಂತದ್ದು. ಆ ಆಸ್ಪತ್ರೆ ಒಳಗಡೆ ಅವರಿಗೆ ಡ್ರಿಪ್ಸ್ ಅನ್ನ ಸದ್ಯಕ್ಕೆ ಅಳವಡಿಸಲಾಗಿದೆ. ಅವರ ಆರೋಗ್ಯದಲ್ಲಿ ಈಗ ಚೇತರಿಕೆ ಕೂಡ ಕಂಡು ಬಂದಿರುವಂತದ್ದು. ಅದೇ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಭದ್ರತೆಯನ್ನು ಕೂಡ ಒದಗಿಸಲಾಗಿರುವಂತದ್ದು. ಅಂದ್ರೆ ನಿರಂತರವಾದಂತಹ ಒಂದು ವಿಚಾರಣೆ, ಅದರ ಜೊತೆಗೆ ಮಾನಸಿಕವಾಗಿ ಸ್ವಲ್ಪ ಕುಗ್ಗೋಗಿದ್ದಾರೆ. ಇದರಿಂದ ಊಟ ತಿಂಡಿ ಎಲ್ಲವನ್ನೂ ಕೂಡ Pavithra Gowda ಕಡಿಮೆ ಮಾಡ್ಕೊಂಡಿದ್ರು. ಇದೇ ಕಾರಣದಿಂದಾಗಿ ಅವರು ಲೋ ಬಿ ಪಿ ಆಗಿ ಪೊಲೀಸ್ ಠಾಣೆಯಲ್ಲೇ ಕುಸಿದು ಬಿದ್ದಿದ್ರು. ಅವರನ್ನ ನೇರವಾಗಿ ಸದ್ಯಕ್ಕೆ ಮಲ್ಲತ್ತಳ್ಳಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ ಅಲ್ಲಿಗೆ ಕರ್ಕೊಂಡು ಬಂದು ಸದ್ಯಕ್ಕೆ ಡ್ರಿಪ್ಸ್ ಅನ್ನು ಹಾಕಿದ್ದಾರೆ. ಅವರು ಈಗ ಅವರ ಆರೋಗ್ಯದಲ್ಲಿ ಚೇತರಿಕೆ ಕೂಡ ಇರುವಂತದ್ದು. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಮತ್ತೆ ಎ ಪಿ ನಗರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಡೈರಿ ಎಂಟ್ರಿ ಮಾಡಿದ ಬಳಿಕ ಯಥಾಸ್ಥಿತಿ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕರ್ಕೊಂಡು ಹೋಗಿ ಬಿಡಲಾಗತ್ತೆ. ಶುಭಶ್ರೀ.
ಧನ್ಯವಾದ ರಾಚಪ್ಪ ತಮ್ಮೆಲ್ಲ ಮಾಹಿತಿಗೆ.